ಮೇಲ್ನೋಟಕ್ಕೆ ಹಾಗೆ ಇರ್ತದೆ ಅಲ್ಲಿ. ಬನ್ನಿ, ಅದೇ ಬುಟ್ಟಿ ಎಲ್ಲಿ ಹೇಗಿದೆ, ಎಲ್ಲಿ ಹೇಗಿದೆ, ಇಲ್ಲಿಂದ ನಮ್ಮ ಸಮಸ್ಯೆ ಆಗ್ತದೆ. ಹಾ?
ಸರ್ ಸರ್ ಎಲ್ಲಿದ್ದೀರಿ ಸರ್?
ಈ ಪ್ರಮುಖ ರಸ್ತೆಗಳು ಪ್ರಮುಖ ರಸ್ತೆಗಳು ಅಂತ ಹೇಳಿದ್ರೆ ಆಗುಂಬೆ, ಆ, ಕುಂದಾಪುರ, ಕಾರ್ಕಳ, ಉಡುಪಿ ಸಂಪರ್ಕಿಸುವ ಪ್ರಮುಖ ರಸ್ತೆಗಳು ಬಹಳಷ್ಟು ಹೊಂಡಗಳು, ಆ, ಮಳೆಗಾಲದಲ್ಲಿ ಮಳೆ ಬಂದ ಕಾರಣ ಬಹಳಷ್ಟು ಹೊಂಡ ಗುಂಡಿಗಳಿಂದ ಕೂಡಿರುತ್ತದೆ. ಸಾಕಷ್ಟು ಬಾರಿ ಸಂಬಂಧಪಟ್ಟ ಇಲಾಖೆಗಳಿಗೆ ಮನವಿ, ಲಿಖಿತ ಮೌಖಿಕವಾಗಿ ಮನವಿ ನೀಡಿದರು ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ. ಬಹಳಷ್ಟು ಸಮಸ್ಯೆ ನಮ್ಮ ಸಣ್ಣ ಪುಟ್ಟ ವೆಹಿಕಲ್ನವರಿಗಂತೂ. ನೋಡಿ, ಈ ಸಣ್ಣ ಈ ದೊಡ್ಡ ದೊಡ್ಡ ಜಲ್ಲಿ ಮೊನ್ನೆ ತಾನೇ ನಾವು ಕಂಪ್ಲೇಂಟ್ ಮಾಡಿದಾಗ ಈ ದೊಡ್ಡ ದೊಡ್ಡ ಜಲ್ಲಿ ಜಲ್ಲಿ ತಂದು ಚಾರ ಪಂಚಾಯತಿ ಮುಂಭಾಗ ಸುರಿದು ಹೋಗಿದ್ದಾರೆ. ಇದು ಇನ್ನಷ್ಟು ಸಮಸ್ಯೆ ಆಗಿದೆ. ನಾವು ಮರು ಡಾಂಬರೀಕರಣ ಕೇಳ್ತಾ ಇಲ್ಲ, ಜಸ್ಟ್ ಡಾಂಬರ್ ಪ್ಯಾಚ್ ವರ್ಕ್ ಮಾಡಿ ಅಂತ ಹೇಳ್ತಾ ಇದ್ದೀವಿ. ಈ ಜನಪ್ರತಿನಿಧಿಗಳು ಕಿವಿ ಕೇಳಿಸ್ತಾ ಇಲ್ಲ, ಅಧಿಕಾರಿಗಳು ಕಿವಿ ಕೇಳಿಸ್ತಾ ಇಲ್ಲ. ಅದೆಲ್ಲ ಸೇರಿ ನಾವು ಇವತ್ತಿನ ದಿನ ಸಾರ್ವಜನಿಕರಿಂದ ಸೇರಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಜಲ್ಲಿಕಲ್ಲಿಂದ ಬಹಳಷ್ಟು ಕ್ರಷರ್ ಧೂಳಿಂದ ಬಹಳಷ್ಟು ನಮಗೆ ಆರೋಗ್ಯ ಸಮಸ್ಯೆ ಕಾಡ್ತಾ ಇದೆ. ಗಳಿಂದ ವಾಹನಗಳಿಗೆ ಸಂಚರಿಸಲಿಕ್ಕೆ ಬಹಳ ಕಷ್ಟ ಆಗ್ತಾ ಇದೆ. ಈ ಕ್ರಷರ್ ಧೂಳು ಈ ತರ ಈ ಒಳ್ಳೆ ಬಿಸಿಲಿದೆ, ಈ ಡಾಂಬರ್ ಪ್ಯಾಚ್ ವರ್ಕ್ ಮಾಡಿದ್ರು ಮಾಡ್ಬೋದು, ಅದು ಮಾಡ್ತಾ ಇಲ್ಲ. ನಾವು ಮರು ಡಾಂಬರೀಕರಣ ಕೇಳ್ತಾ ಇಲ್ಲ, ಒಂದು ಪ್ಯಾಚ್ ವರ್ಕ್ ಅವ್ರು ಮಾಡಲಿ. ಸದ್ಯದ ಮಟ್ಟಿಗೆ ಬಹಳಷ್ಟು ಸಮಸ್ಯೆ ಆಗ್ತಾ ಇದೆ ಅಂತ ಈ ಭಾಗದ ಜನ ಸೇರಿ ನಾವು ಇವತ್ತಿನ ದಿನ ಈ ಹೆಬ್ರಿ ಮೂರಸ್ತೆಯಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಇಂಜಿನಿಯರಿಗೆ ನೇರವಾಗಿ ಫೋನ್ ಮಾಡಿ ನವೋದಯ ಬಳಿಯಿಂದ ಹೆಬ್ರಿವರೆಗೆ ರಸ್ತೆ ತೀರಾ ಹದಗೆಟ್ಟಿದೆ ಮತ್ತು S N C R L ಪೈಪ್ಲೈನ್ನ ಮುಖಾಂತರ ಹೊಂಡ ಕಡ್ದಿರೋದನ್ನು ಅದು ಕುಸಿದಿದೆ ಅಂತೇಳಿ ಅವರಿಗೆ ಮನವಿ ಮಾಡಿಕೊಂಡಾಗ ಮೇ ತಿಂಗಳ ಮುಗಿಯುವುದರೊಳಗಾಗಿ ನಾವು ಚಾರ ನವೋದಯದಿಂದ ಹೆಬ್ರಿವರೆಗೆ ಪೇವರ್ ಫಿನಿಶ್ ರಸ್ತೆಯನ್ನು ಮಾಡಿಕೊಡ್ತೇನೆ ಅಂತ ಭರವಸೆಯನ್ನು ಕೊಟ್ಟಿದ್ದರು. ಆದರೆ ಇದುವರೆಗೂ ಕೂಡ ರಸ್ತೆಯನ್ನು ಮಾಡಲಿಲ್ಲ ಅವರು. ಈಗ ಮಳೆ ಬೇಗ ಶುರುವಾಯಿತು ಅಂತ ಕಾರಣ ಕೊಟ್ಟಿದ್ದಾರೆ. ಈಗ ಮಳೆ ಬಿಟ್ಟು ಒಂದು ತಿಂಗಳಾಯಿತು. ಈ ಒಂದು ತಿಂಗಳಿಂದ ಯಾವುದೇ ರಸ್ತೆಯ ತೇಪೆ ಕಾಮಗಾರಿ ಕೂಡ ಮಾಡಲಿಲ್ಲ. ಇನ್ನು ಮುಂದೆ ಈ ಹದಿನೈದು ದಿನ ನೋಡ್ತೇವೆ, ಇಲ್ಲ ಅಂತ ಹೇಳಿದರೆ ಹೆಬ್ರಿ ತಾಲೂಕಿನಾದ್ಯಂತ ರಿಕ್ಷಾ ಚಾಲಕರು ಮತ್ತು ಎಲ್ಲ ಸಾರ್ವಜನಿಕರನ್ನು ಸಂಘಟಿಸಿಕೊಂಡು ಬೃಹತ್ ಪ್ರತಿಭಟನೆಯನ್ನು ಮತ್ತು ರಸ್ತೆ ತಡೆಯನ್ನು ಮಾಡುವರಿದ್ದೇವೆ. ಮಾನ್ಯ ಇಂಜಿನಿಯರು ಮತ್ತು ಸರ್ಕಾರ ಎಲ್ಲರೂ ಕೂಡ ಜವಾಬ್ದಾರಿಯುತವಾಗಿ ಜನಸಾಮಾನ್ಯರಿಗೆ ಕಷ್ಟ ಆಗದ ರೀತಿಯಲ್ಲಿ ನೋಡಿಕೊಳ್ಬೇಕು. ಇದು ನಮ್ಮ ಹಕ್ಕು ಕೂಡ. ನಾವು ಯಾವುದೇ ಬೇರೆ ಇದನ್ನು ಅಂತ ಕೇಳುವುದಿಲ್ಲ, ಒಳ್ಳೆಯ ರಸ್ತೆಯನ್ನು ಸಾರ್ವಜನಿಕರಿಗೆ ಕೊಡಬೇಕು ಅನ್ನೋದ್ರ ಮುಖಾಂತರ ನಾನು ಆಗ್ರಹ ಮಾಡ್ತೇನೆ.
ಮೇಲ್ನೋಟಕ್ಕೆ ಹಾಗೆ ಇರ್ತದೆ ಬನ್ನಿ, ಅದೇ ಕೊಟ್ಟಿ ಎಲ್ಲಿ ಹೋಗ್ಲಿಕ್ಕೆ ಅಲ್ಲಿ ಹಾಗೆ ಬಿಟ್ಟು ಉಂಟಲ್ಲ, ಎಲ್ಲಿಂದ ನಮ್ಮ ಸಮಸ್ಯೆ ಆಗ್ತದೆ. ಹಾ?
ಆಯಿತು, ಮತ್ತು ಎನ್ ಎಚ್ I ಇಬ್ಬರು ಗಮನಕ್ಕೆ ತಂದು ಇಬ್ಬರಿಗೂ ನಾನು ಹೇಳ್ತೀನಿ. ಆಯ್ತು, ತೊಂದರೆ ಇಬ್ಬರು ಹೇಳ್ತೇನೆ, ಕರ್ಸಿ
ಜಿಲ್ಲಾ ಪಂಚಾಯತಿ ಕೊಟ್ಬಿಡಿ.
ಹಾಂ.
ಜಿಲ್ಲಾ ಪಂಚಾಯತಿ ಬರುತ್ತಲ್ಲ, ಪಿ ಡಬ್ಲ್ಯೂ ಮಾತ್ರ ಅಲ್ಲ, ಮೂರು ಇಲಾಖೆ ಬರುತ್ತಲ್ಲ.
ತೀರಾ ನಮ್ಮ ತಾಲೂಕು ಇದರಲ್ಲೇ
ಜಿಲ್ಲಾ ಪಂಚಾಯತ್.
ಆ ಜಿಲ್ಲಾ ಪಂಚಾಯತ್ ರಸ್ತೆ ಇದಕ್ಕಿಂತ ಇದಾಗಿದೆ ಹಳ್ಳಿಯಲ್ಲಿ.
ಆ ಥರ ಆಗಿದೆ ನಮ್ಮ ಜೀವನ ಈಗ.
ತೊಂದರೆ ಇಲ್ಲ, ಇಲ್ಲ, ನಾ ಇದನ್ನ ಗಮನಕ್ಕೆ ತರ್ತೇನೆ. ಆಮೇಲೆ ಇದನ್ನ ಇಂಪ್ಲಿಮೆಂಟ್ ಮಾಡಿಸ್ತೀನಿ ನಾನು.
ಇಲ್ಲ, ಮೇಂಟೆನೆನ್ಸ್ ಬಾಕಿ ಉಂಟಲ್ಲ ಸರ್. ಸರ್,
ಹೇಳ್ತೇನೆ. ಹಾಂ,
ಮೇಂಟೆನೆನ್ಸ್ ಇದೆ ಅಂತೆ, ಮೇಂಟೆನೆನ್ಸ್ ಇದೆ.
ಇದು ಐದು ವರ್ಷ ಮೇಂಟೆನೆನ್ಸ್ ಬಾಕಿ ಉಂಟಲ್ಲ, ಅವ್ರು ಯಾಕೆ ಮಾಡ್ತಾ ಇಲ್ಲ?
ಕರ್ಸ್ತೀನಿ, ಇಂಜಿನಿಯರ್ ಕರ್ಸಿ ಮಾತಾಡ್ತೀನಿ.
ಅಲ್ಲ ಸರ್, ಇದೆಲ್ಲದಕ್ಕೂ ನಾವೇನು ಬೀದಿಗಿಳಿದು ಹೋರಾಟ ಮಾಡೋದ್ರ ಮುಂದೆ ಭಾಳ ಕಷ್ಟ ಇದೆ ಸರ್. ಯಾಕಂತ ಹೇಳಿದ್ರೆ ಒಂದು ಮನವಿಗಳಿಗೂ ಬೆಲೆ ಇಲ್ಲ.
ಇದನ್ನು ಮಾಡಿಸೋಣ.
ಇಲ್ಲ.